ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು Mahindra Bolero Pickup ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ ಸರ್, ಕಳ್ಸಿದ್ದೀವಿ ರೀ.
ಮಾಡಲ್ ಎಷ್ಟಿದೆ?
ಮಾಡಲ್ ಸರ್ ಎರಡು ಸಾವಿರ ಹದಿನಾರು ಐತ್ರಿ.
ಎರಡು ಸಾವಿರದ ಹದಿನಾರು.
ಹದಿನಾರು ರೀ.
ಓನರ್?
ಓನರ್ ಮೂರನೇ ಓನರ್ ಸರ್ ಐತಿ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ಎಲ್ಲ ಪ್ರೆಸ್ ಇದಾವೆ ರೀ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಒಂದು ಐವತ್ತೈದು ರೀ, ತುಂಬ ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂದ ಎರಡು ಇಪ್ಪತ್ತು ರೀ.
ಎರಡು ಇಪ್ಪತ್ತು. ಟೈರ್ಗಳು?
ಟೈರ್ ಒಟ್ಟು ಕೊಟ್ಟು ಕೇಸಿಂಗ್ ಇದಾವೆ ರೀ ಹೊಸವು.
ಪಿಕಪ್ ಯಾವುದು, one point three one point seven ಇದು?
ಒನ್ ಪಾಯಿಂಟ್ ತ್ರೀ ರೀ.
One point three.
ಹಾಂ.
ಪವರ್ ಸ್ಟೇರಿಂಗ್ ಬರ್ತದ?
ಹಾಂ, ಪವರ್ ಸ್ಟೇರಿಂಗ್ ಐತ್ರಿ.
ಪವರ್ ಸ್ಟೇರಿಂಗ್. ತೊಟ್ಟಿ ಚೆನ್ನಾಗೈತೆ ಹಿಂದ್ಗಡೆ?
ಎಲ್ಲ ಹೊಸದು, ಒಟ್ಟು ಶೋರೂಮ್ ಪೀಸ್ ಇದ್ದಂಗೆ ಐತ್ರಿ.
ಹಾಂ ಹಾಂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೊಂಡಿದ್ದೀರಾ ಗಾಡಿಗೆ?
ಏನಿಲ್ಲ, ಒಳಗೆ ಟೇಪ್ ಐತ್ರಿ, ಉಪ್ಪರ್ ಐತ್ರಿ.
ಪೂರ ಐತೆ, ಟೇಪ್ ಐತೆ.
ಹಾಂ.
ಅದು ಬಿಟ್ಟರೆ ಇನ್ನೇನಿಲ್ವಾ?
ಹಾಂ, ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಜಮಖಂಡಿ ರೀ.
ಇಲ್ಲೇನ ಜಮಖಂಡಿ?
ಹಾಂ ರೀ.
ಅಲ್ಲಿ ಲೋಕಲಿನ?
ಹಾಂ, ಲೋಕಲ್.
ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ ರೇಟು?
ಅದಕ್ಕೆ ಸರ್ ಆರು ಎಂಬತ್ತು ಹೇಳ್ತೀವಿ ರೀ.
ಆರು ಆರು ಎಂಬತ್ತು ಹೇಳ್ತಿದ್ದೀರಾ.
ಎಂಬತ್ತು.
ಮಾಡಲ್ ಎಷ್ಟು ಗಾಡಿ?
ಹದಿನಾರು ರೀ.
ಹದಿನಾರು. ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಓನರ್ ಇದೆ ಸರ್ ಐತ್ರಿ.
ಮೂರು ಓನರ್ ಆಗಿದ್ದಾರೆ.
ಹಾಂ.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ಒಂದು ವರ್ಷ ಪ್ರೆಸ್ ಹೊಸ ಅದಾವ ರೀ.
ಹ್ಞೂ, ಓಕೆ ಓಕೆ ಜಮಖಂಡಿ ಲೊಕೇಶನು?
ಹಾಂ, ಜಮಖಂಡಿ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಒಂದು ಆರು ಅರವತ್ತು ಕೊಡ್ತೀವಿ ಸರ್.
ಆರು ಅರವತ್ತು.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.